ಸ್ನೇಹಿತರೆ, ಚಕ್ರವ್ಯೂಹದ ಯುದ್ಧದ ಬಗ್ಗೆ ನಿಮಗೆಲ್ಲ ತಿಳಿದೇ ಇದೆ. ಇವತ್ತಿನ ಈ ವಿಡಿಯೋದಲ್ಲಿ ಅದರ ತಂತ್ರಗಾರಿಕೆ ಮತ್ತು ಅದರ ಭೀಕರತೆ, ವ್ಯೂಹದ ರಚನೆಯ ಬಗ್ಗೆ ತಿಳಿಯೋಣ ಬನ್ನಿ. Chakravyuha ವಿಶ್ವವೇ ಕಂಡು ಕೇಳರಿಯದ ರೌದ್ರ ಭಯಂಕರ ಯುದ್ಧ. ಕುರುಕ್ಷೇತ್ರದಲ್ಲಿ ನಡೆದ 18 ದಿನದ ಕದನ ಕುರುಕ್ಷೇತ್ರ ಯುದ್ಧದ ಒಂದು ತಂತ್ರ ಈ Chakravyuha. ಎದುರಾಳಿಯನ್ನು ಹಣಿಯಲು ಸಾಧ್ಯವೇ ಇಲ್ಲವೆಂದಾಗ ಕೊನೆಯ ತಂತ್ರವಾಗಿ ಚಕ್ರವ್ಯೂಹವನ್ನು ಹೆಣೆಯಲಾಗುತ್ತಿತ್ತು. ಚಕ್ರವ್ಯೂಹದ ಹೆಸರು ಕೇಳಿದರೇ ಸಾಕು, ವೈರಿಗಳು ಮೂರ್ಛೆ ಹೋಗುತ್ತಿದ್ದರಂತೆ. ಏಕೆಂದರೆ ಇಡೀ ಆರ್ಯಾವರ್ತದಲ್ಲೇ ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆ ಗೊತ್ತಿದ್ದು ಬೆರಳೆಣಿಕೆಯ ಜನರಿಗೆ ಮಾತ್ರ. ಅಭಿಮನ್ಯುವಿಗೆ ಚಕ್ರವ್ಯೂಹದ ಒಳಗೆ ಪ್ರವೇಶ ಮಾಡುವುದು ಗೊತ್ತಿತ್ತೇ ವಿನಃ ಹೊರಬರುವುದು ತಿಳಿದಿರಲಿಲ್ಲ. ಚಕ್ರವ್ಯೂಹವೆಂಬ ತಂತ್ರವನ್ನು ಹೆಣೆಯುತ್ತಿದ್ದ ರೀತಿ ಅತ್ಯದ್ಭುತ. ಸುರುಳಿಯಾಕಾರದ ಈ ವ್ಯೂಹ ಸವ್ಯ ಹಾಗೂ ಅಪಸವ್ಯವಾಗಿ ನಿರಂತರ ಗರಗರನೆ ತಿರುಗುತ್ತಿರುತ್ತದೆ. ಯುದ್ಧ ಆರಂಭಕ್ಕೂ ಮುನ್ನ ಶತ್ರು ಸೈನಿಕರು ಮಾನಸಿಕವಾಗಿ ಜರ್ಜರಿತರಾಗಿ ಯುದ್ಧೋತ್ಸಾಹವನ್ನೇ ಕಳೆದುಕೊಳ್ಳಬೇಕಾಗುತ್ತದೆ. ವ್ಯೂಹದ ಭೀಕರತೆ ಹೇಗಿರಬೇಕು ಯೋಚಿಸಿ. ಈ ವ್ಯೂಹ ಎಷ್ಟು ಶಿಸ್ತುಬದ್ಧವಾಗಿ ಕೆಲಸ ಮಾಡುತ್ತಿದ್ದೆಂದರೆ ಒಬ್ಬನೇ ಒಬ್ಬ ಸೈನಿಕನು ಅತ್ತಿಂದತ್ತ ವಾಲುತ್ತಿರಲಿಲ್ಲ. ಪ್ರತಿ ಸೈನಿಕನ ಸ್ಥಳ ಬದಲಾವಣೆಗೂ ನಿಶ್ಚಿತವಾದ ಒಂದು ಡೋಲು, ನಗಾರಿ ಇಲ್ಲವೇ ಶಂಖನಾದವಿರುತ್ತಿತ್ತು. ಈ ನಾದಗಳಿಗೆ ಅನುಗುಣವಾಗಿಯೇ ಚಕ್ರವ್ಯೂಹದೊಳಗಿನ ಸೈನಿಕರನ್ನು ಸ್ಥಾನ ಬದಲಾವಣೆ ಮಾಡುತ್ತಿದ್ದರೆ ಹೊರತು ತಮ್ಮಷ್ಟಕ್ಕೆ ತಾವೇ ಸ್ಥಾನಪಲ್ಲಟವಾಗುವಂತಿರಲಿಲ್ಲ. ವ್ಯೂಹದಲ್ಲಿ ಒಟ್ಟು 7 ಪದರಗಳಿರುತ್ತಿದ್ದವು. ಹೊರಗಿನ ಪದರದಲ್ಲಿ ಸಾಧಾರಣ ಯುದ್ಧ ಕೌಶಲ್ಯ ಹೊಂದಿದ ಸೈನಿಕರಿರುತ್ತಿದ್ದರು. ಆದರೆ ಒಳ ಹೋದಂತೆಲ್ಲ ಪ್ರತಿ ಪದರಗಳ ಸೈನಿಕರು ದೈಹಿಕ ಹಾಗೂ ಮಾನಸಿಕ ಸಾಮರ್ಥ್ಯ ಹೆಚ್ಚುತ್ತಾ ಹೋಗುತ್ತಿತ್ತು. ಅತಿ ಒಳಗಿನ ಪದರದ ಸೈನಿಕರು ಅತ್ಯಂತ ಬಲಾಢ್ಯರು ಮತ್ತು ಯುದ್ಧ ಕೌಶಲ್ಯ ನಿಪುಣರಾಗುತ್ತಿದ್ದರು. ತೀರಾ ಹೊರಗಿನ ಪದರದಲ್ಲಿ ಕಾಲಾಳು ಸೈನಿಕರಿದ್ದರೆ ಒಳಪದರದಲ್ಲಿ ಆನೆ, ಕುದುರೆಯ ಮೇಲಿರುವ ಸೈನಿಕರಿರುತ್ತಿದ್ದರು. ಚಕ್ರವ್ಯೂಹದ ರಚನೆಯನ್ನು ಗುರು ದ್ರೋಣಾಚಾರ್ಯರೇ ಮಾಡುತ್ತಿದ್ದರು. ಇಂತಹ ಒಂದು ಅದ್ಭುತವಾದ ರಣತಂತ್ರ ಇಡೀ ವಿಶ್ವದಲ್ಲೇ ಆಗಲೂ ಇರಲಿಲ್ಲ, ಈಗಲೂ ಇಲ್ಲ. ರಥದ ಚಕ್ರದಂತೆ ಕಾಣುವ ಈ ವ್ಯೂಹದ ರಚನೆಯಲ್ಲಿ ಪ್ರತಿ ಕ್ಷಣ ಕ್ಷಣಕ್ಕೂ ಸೈನಿಕನ ಸ್ಥಾನ ಪಲ್ಲಟವಾಗುತ್ತಿತ್ತು. ಒಳಬರುವ ಮತ್ತು ಹೊರಹೋಗುವ ದಾರಿ ಕ್ಷಣ ಕ್ಷಣಕ್ಕೂ ಬದಲಾಗುತ್ತಿತ್ತು. ಅದಕ್ಕೆ ಒಮ್ಮೆ ಚಕ್ರವ್ಯೂಹದ ಒಳಹೊಕ್ಕ ವ್ಯಕ್ತಿ ಹಿಂದಿರುಗಿ ಬರಲಾರದೆ ಅದರೊಳಗೆ ಪ್ರಾಣ ತ್ಯಜಿಸುತ್ತಿದ್ದರು. ಚಕ್ರವ್ಯೂಹವನ್ನು ರಚಿಸಿ ದ್ರೋಣಾಚಾರ್ಯರು ಯುದ್ಧಕ್ಕೆ ಕರೆಕೊಟ್ಟ ಸಂದರ್ಭದಲ್ಲಿ ಕೃಷ್ಣಾರ್ಜುನರು ಸಂಶಪ್ತರೊಂದಿಗೆ ಯುದ್ಧದಲ್ಲಿ ನಿರತರಾಗಿದ್ದರು.
ಅರ್ಧಂಬರ್ಧ ವಿದ್ಯೆ ತಿಳಿದಿರುವ ಅಭಿಮನ್ಯುವು Chakravyuha ಭೇದಿಸುವ ನಿರ್ಧಾರ ಮಾಡುತ್ತಾನೆ. ಅಭಿಮನ್ಯು ವೀರಾವೇಶದಿಂದ ಹೋರಾಡಿದರೂ ಕೌರವರ ಕುತಂತ್ರದಿಂದಾಗಿ ಅವನು ಸಾವನ್ನಪ್ಪುತ್ತಾನೆ. ಚಕ್ರವ್ಯೂಹವೆಂದರೇನೆ ಸಾಕ್ಷಾತ್ ಮೃತ್ಯುಕೂಪ. ಈ ಮೃತ್ಯುಕೂಪವನ್ನು ಭೇದಿಸಿ ಹೊರಬರುವವರು ಎಂತಹ ಮಹಾನ್ ವೀರರಾಗಿರಬಹುದು, ಆತನ ಯುದ್ಧ ನೈಪುಣ್ಯ ಎಂಥದ್ದಾಗಿರಬಹುದು, ಕಲ್ಪನೆಗೂ ನಿಲುಕದ್ದು. ಸಾವಿರಾರು ವರ್ಷಗಳ ಹಿಂದೆ ಇಂತಹ ಅತ್ಯದ್ಭುತ ಯುದ್ಧ ತಂತ್ರವನ್ನು ಹೆಣೆದ ಮತ್ತು ಕಾರ್ಯಗತಗೊಳಿಸಿದ ನಮ್ಮ ಪೂರ್ವಜರ ಅಪಾರ ಜ್ಞಾನ ಮತ್ತು ಪಾಂಡಿತ್ಯಕ್ಕೆ ನಮೋ ನಮಃ. ಧನ್ಯವಾದಗಳು ಸ್ನೇಹಿತರೆ.